ಸೊ ಅದೆಲ್ಲ ಬಂದ್ಬಿಟ್ಟು ತಿಮ್ಮಣ್ಣನಾಯಕನ ಕೆರೆ ಬರುತ್ತಲ್ಲ, ಆ ತಿಮ್ಮಣ್ಣ ನಾಯಕನ ಕೆರೆಯ ಮುಂಭಾಗದಲ್ಲಿ ಇರುವಂಥ ಒಂದು ಆಗಿನ ಕಾಲದ ಮಾವಿನ ತೋಪು ಆಗಿತ್ತು. ಸೊ ಕೆಲವೇ ಕೆಲವು ಮಾವಿನ ಮರಗಳನ್ನು ಆ ಭಾಗದಲ್ಲಿ ನಾವೀಗ ನೋಡ್ಬೋದು. ಅದು ಸಹ ಬೆಟ್ಟದ ಮೇಲ್ಭಾಗದಲ್ಲಿ ಬೀಳೋ ಮಳೆ ನೀರನ್ನು ಅಲ್ಲಿ ತಿಮ್ಮಣ್ಣನಾಯಕನ ಕೆರೆಯಿಂದ ಸಂಗ್ರಹಣ ಆದಂಥ ನೀರು, ಹೆಚ್ಚಾದಂಥ ನೀರು ಈ ರಾಮದೇವರ ಹೊಡ್ಡು, ಸೊ ಈ ಥರದ ಎಲ್ಲ ಜಾಗಗಳನ್ನು ಸ್ಪರ್ಶಿಸಿ ಇದೆಲ್ಲ ನೀರನ್ನು ಸ್ಟೋರ್ ಮಾಡುವಂಥದ್ದು. ಇಲ್ಲಿಂದ ಹೋದಂಥ ನೀರು ಸೊ ಮಲ್ಲಾಪುರ ಕೆರೆ, ಗೋನೂರು ಕೆರೆ, ದ್ಯಾಮನಹಳ್ಳಿ ಕೆರೆ, ಈ ಥರ ಸುಮಾರು ದೂರದವರೆಗೂ ಅಂದರೆ ಆ ನೀರು ಹೋಗುತ್ತೆ. ಅಂದರೆ ಋಷಿ ಮೂಲ, ನದಿ ಮೂಲ ಇದನ್ನೆಲ್ಲ ಹುಡುಕ್ತಾ ಹೋಗ್ಬಾರ್ದು ಅಂತ ಹೇಳ್ತಾರೆ. ಅದೇ ಥರ ನಮ್ಮಲ್ಲಿ ಹುಟ್ಟೋ ನೀರು ಎಲ್ಲೆಲ್ಲಿಗೋ ಹೋಗುತ್ತೆ ಅಂತ ಹೇಳ್ತಾರೆ. ಆ ಥರದ ನೀರಿನ ಮೂಲವನ್ನು ನಮ್ಮ ಚಿತ್ರದುರ್ಗದ ಪಾಳೆಗಾರರು ಅದ್ಭುತವಾಗಿ ತಡೆಯೋ ಥರ ಮಾಡ್ತಿದ್ರು ಅನ್ನೋದೇ ಒಂದು ಅದ್ಭುತವಾದಂಥ ವಿಷಯ.